ಕಸದ ಸಮಸ್ಯೆ ಅನ್ನೋದು ಕೇವಲ ಬೆಂಗಳೂರಿಗೆ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ಮಹಾನಗರಗಳಿಗೂ ಕೂಡ ಅಂಟಿರುವಂಥ ಸಮಸ್ಯೆ. ಕಸ ವಿಲೇವಾರಿ ಮಾಡೋದು ಹೇಗೆ ಅನ್ನೋ ಪ್ರಶ್ನೆಗೆ ಅನೇಕ ರೀತಿಯಲ್ಲಿ ಉತ್ತರವನ್ನು ಕಂಡುಕೊಳ್ಳುವಂಥ ಪ್ರಯತ್ನಗಳಾಗಿದೆ. ಬಟ್ ಪರಿಣಾಮಕಾರಿಯಾಗಿ ಜಾರಿ ಆಗತ್ತಾ ಅಂತ ಕೇಳಿದ್ರೆ ಎಷ್ಟೋ ಸಂದರ್ಭದಲ್ಲಿ ಆಗಲ್ಲ. ಮುಂದುವರಿದ ದೇಶಗಳಲ್ಲೂ ಈ ಸಮಸ್ಯೆ ಇದೆ, ರಾಜಧಾನಿಗೂ ಆ ಸಮಸ್ಯೆ ಇದೆ, ನಮ್ಮ ರಾಜಧಾನಿಗೂ ಆ ಸಮಸ್ಯೆ ಇದೆ. ಸದ್ಯ ಕಸದ ಸಮಸ್ಯೆಗೆ ಮುಕ್ತಿ ಕೊಡೋದಕ್ಕೆ ಬೆಂಗಳೂರು ಹೊಸ ಯೋಚನೆಯ ಕಡೆಗೆ ಹೊರಳುತ್ತಾ ಇದೆ. ಅಂದ್ರೆ ಎಲ್ಲಂದರಲ್ಲಿ ಕಸ ಎಸೆದು ಎಸ್ಕೇಪ್ ಆಗೋದಕ್ಕೆ ಇನ್ನು ಮುಂದೆ ಆಗೋದಿಲ್ಲ. ಬೇಕಾಬಿಟ್ಟಿ ಕಸ ಒಗೆದ್ರೆ ವಿಡಿಯೋ ಚಿತ್ರೀಕರಣ ಆಗತ್ತೆ. ವಿಡಿಯೋ ಚಿತ್ರೀಕರಣ ಮಾಡಿ ರೀಲ್ಸ್ ಮಾಡೋದಿಲ್ಲ. ಆ ವಿಡಿಯೋ ಚಿತ್ರೀಕರಣವನ್ನು ತೆಗೆದುಕೊಂಡು ನೀವು ಎಸೆದಂಥ ಕಸವನ್ನು ತಂದು ನಿಮ್ಮ ಮನೆ ಬಾಗಿಲಿಗೆ ಸುರಿತಾರೆ. ಜೊತೆಗೆ ದಂಡದ ಪ್ರಮಾಣವೂ ಕೂಡ ದುಪ್ಪಟ್ಟಾಗತ್ತೆ, ಮರ್ಯಾದೆಯು ಬೀದಿ ಪಾಲಾಗತ್ತೆ. ವರ್ಕೌಟ್ ಆಗತ್ತಾ ಗ್ರೇಟರ್ ಬೆಂಗಳೂರಿನ ಹೊಸ ಪ್ಲಾನ್? ಇದು ಈಗ ಚರ್ಚೆಯ ವಿಚಾರ. ನಾಗರಿಕ ಪ್ರಜ್ಞೆಯನ್ನು ಕಲಿಸಬೇಕು ಅಂತಂದ್ರೆ ಅದಕ್ಕೆ ದಾರಿ ಇದಾ? ಈ ರೀತಿನಾ? ಹೌದು, ಹೀಗೆ ಮಾಡಬೇಕು ಅಂತ ಒಂದು ವಾದ. ಇಲ್ಲ ರೀ, ಇದು ಎಕ್ಸ್ಟ್ರೀಮ್ ಆಯ್ತು, ಅತಿರೇಕ ಆಯ್ತು, ಈ ರೀತಿ ಎಲ್ಲ ಮಾಡೋದಕ್ಕೆ ಸಾಧ್ಯನಾ ಅನ್ನೋದು ಮತ್ತೊಂದು ವಾದ. ಈ ಎರಡು ವಾದಗಳಿದಾವೆ. ಇನ್ನು ಈ ಹೊಸ ಯೋಚನೆಯನ್ನ ಯಾವ ರೀತಿ ಇಂಪ್ಲಿಮೆಂಟ್ ಮಾಡಲಾಗುತ್ತೆ ನೋಡ್ತಾ ಹೋಗೋಣ. ಎಲ್ಲಂದರಲ್ಲಿ ಕಸ ಎಸೆದ್ರೆ ವಿಡಿಯೋ ಮಾಡುವಂತ ಕೆಲಸಗಳಾಗತ್ತೆ. ಯಾರು ಕಸವನ್ನ ಎತ್ಕೊಂಡು ಹೋಗಿ ಸಿಕ್ ಸಿಕ್ಕಲ್ಲಿ ಎಸೀತಾರೋ ಅವರು ವಿಡಿಯೋ ಮಾಡೋ ಕೆಲಸವನ್ನ ಮಾರ್ಷಲ್ಸ್ ಮಾಡ್ತಾರೆ. ಕಸ ಎಸೆದವರ ಜಾಗವನ್ನು ಹುಡುಕ್ತಾರೆ, ಆತ ಎಲ್ಲಿ ಅವನು, ಎಲ್ಲಿ ಆತನ ಮನೆ ಅಂತ. ದಂಡ ಹಾಕ್ತಾರೆ, ದಂಡದ ಜೊತೆಗೆ ಕಸವನ್ನು ತಂದು ನಿಮ್ಮ ಮನೆ ಮುಂದೆ ಹಾಕ್ತಾರೆ. 30ನೇ ತಾರೀಕು, ಅಕ್ಟೋಬರ್ 30ನೇ ತಾರೀಕಿಂದ ಈ ಹೊಸ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡುವಂತ ಯೋಚನೆಯಲ್ಲಿದ್ದಾರೆ. ಈಗಾಗಲೇ ವಿಡಿಯೋ ಚಿತ್ರೀಕರಣ ಶುರುವಾಗಿದೆ. ಪದೇ ಪದೇ ಕಸ ಹಾಕೋರನ್ನ, ನಾಗರಿಕ ಪ್ರಜ್ಞೆಯನ್ನು ಮರೆತು ಸಿಕ್ಕ ಸಿಕ್ಕಲ್ಲಿ ಕಸ ಎಸೆಯೋರು, ಚರಂಡಿಗೆ ಎಸೆಯೋರು, ಡಾರ್ಕ್ ಸ್ಪಾಟ್ಗಳಪ್ಪ ಅದು ಅಂತ ಕ್ಲೀನ್ ಮಾಡಿಟ್ರೆ ಅಲ್ಲೂ ತಂದು ಕಸ ಎಸೆಯೋದು, ಇಂಥವರನ್ನ ಹುಡುಕುವಂತ ಕೆಲಸಗಳಾಗ್ತಾ ಇದೆ. ಪ್ರತಿ ಏರಿಯಾದಲ್ಲೂ ಕನಿಷ್ಠ 10 ಮನೆಯ ಮುಂದೆ ಈ ರೀತಿ ಕಸ ತಂದು ಸುರಿಬೇಕು, ಆಗ್ಲೇ ಪಾಠ ಕಲಿಯೋದು ನೋಡ್ರಿ ಇವರು ಅಂತ ಯೋಚನೆಯನ್ನು ಮಾಡಿದ್ದಾರೆ. ಈಗ 500ರಿಂದ 2000 ರೂಪಾಯಿವರೆಗೆ ದಂಡ ಇದೆ. ಇದನ್ನು 2,000ರಿಂದ 10,000 ರೂಪಾಯಿವರೆಗೆ ಹೆಚ್ಚು ಮಾಡೋದಕ್ಕೂ ಕೂಡ ಯೋಚನೆಯನ್ನು ಮಾಡಿದ್ದಾರೆ. ದಂಡವೂ ಜಾಸ್ತಿ, ಜೊತೆಗೆ ನೀವೆಸೆದಂತ ಕಸ ಮತ್ತೊಂದು ರೂಪದಲ್ಲಿ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಬೀಳುತ್ತೆ ಮತ್ತು ಆ ವಿಡಿಯೋವನ್ನು ಅಪ್ಲೋಡು ಕೂಡ ಮಾಡ್ತಾರೆ. ಸೊ ಈ ಯೋಚನೆಯಲ್ಲಿದ್ದಾರೆ.
ಪ್ರತಿ ವಾರ್ಡ್ಗೆ ಪ್ರಸ್ತುತ 198 ವಾರ್ಡ್ಗಳಿದೆ. ಪ್ರತಿ ವಾರ್ಡ್ಗೆ ನಮ್ಮ ಆಟೋ ಟಿಪ್ಪರ್ಸು ಮನೆ ಮನೆಗೆ ಹೋಗಿ ಕಸ ಸಂಗ್ರಹಣೆ ಮಾಡ್ತಿದ್ದಾವೆ. ಆದರೂ ಕೂಡ ಕೆಲವೊಂದು ಸಾರ್ವಜನಿಕರು ರಸ್ತೆ ಬದಿಯಲ್ಲಿ ಕಸ ಎಸೆಯೋ ಪ್ರವೃತ್ತಿಯನ್ನು ಮುಂದುವರಿಸಿದ್ದಾರೆ. ಇದನ್ನು ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ದಯಮಾಡಿ ನೀವು ಕಸವನ್ನು ನಮ್ಮ ಆಟೋ ಟಿಪ್ಪರ್ ಬಂದಾಗ ಅವ್ರ ಕಡೆ ಕೊಡಿ, ದಯಮಾಡಿ ಕಸನ ರಸ್ತೆಗೆ ಎಸಿಬೇಡಿ, ನಗರದ ನೈರ್ಮಲ್ಯವನ್ನು ಹಾಳು ಮಾಡಬೇಡಿ ಅಂತ ಮನವಿ ಮಾಡಿದ್ರು ಎಷ್ಟೊಂದು ಸಾರ್ವಜನಿಕರು ಸಹಕರಿಸ್ತಿಲ್ಲ. ಈಗ ನಾವು 198 ವಾರ್ಡಲ್ಲಿ ಈ ಥರದ ಸುಮಾರು ಪ್ರತಿ ವಾರ್ಡಲ್ಲಿ 5 ಜನ ಸಾರ್ವಜನಿಕರು ನಮ್ಮ ಆಟೋ ಟಿಪ್ಪರ್ ಹೋದರೂ ಕಸ ಕೊಡದೆ ರಸ್ತೆಗೆ ಕಸ ಎಸೆಯುವಂಥ ವಿಡಿಯೋ ಮಾಡಿದ್ದೀವಿ. ಅವರ ಅಡ್ರೆಸ್ ಗೊತ್ತಿದೆ, ಅವರಿಗೆ ಗೊತ್ತಾಗಬೇಕು ರಸ್ತೆಯಲ್ಲಿ ಕಸ ಎಸೆದರೆ ಎಷ್ಟು ನೈರ್ಮಲ್ಯ ಹಾಳಾಗುತ್ತೆ, ಅವ್ರ ಮನೆ ಮುಂದೆ ಕಸ ಇದ್ದರೆ ಯಾವ ಥರ ಅನಿಸುತ್ತೆ ಅಂತ. ಅದಕ್ಕೆ ಅವ್ರ ಮನೆ ಮುಂದೆ ಕಸ ಹಾಕೋಣ ಅಂತೇಳಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ.
ಮಾತನಾಡಿದ್ದನ್ನು ಗಮನಿಸಿದ್ರಿ, ಕೇಳೋದಕ್ಕೆ ಚೆನ್ನಾಗೇ ಕೇಳಿಸುತ್ತೆ ಅದು. ಹೌದು, ಪಾಠ ಕಲಿಸಬೇಕು, ನಗರದ ಸೌಂದರ್ಯ, ನಾಗರಿಕ ಪ್ರಜ್ಞೆಯನ್ನು ಕಲಿಸೋ ಕೆಲಸವನ್ನ ಸ್ಥಳೀಯ ಆಡಳಿತಗಳು ಮಾಡಬೇಕು. ಓಕೆ, ಇಂಪ್ಲಿಮೆಂಟ್ ಹೆಂಗೆ ಮಾಡ್ತಾರೆ, ಯಾವ ರೀತಿ ಆಗತ್ತೆ ಅನ್ನುವಂಥ ಪ್ರಶ್ನೆಗಳಿದಾವೆ. ಇದರ ಮಧ್ಯೆ ಬೆಂಗಳೂರಿನ ಕಸದ ಸಮಸ್ಯೆ ಹೆಂಗಿದೆ ಅನ್ನೋದನ್ನ ನಮ್ಮ ಪ್ರತಿನಿಧಿ ರಕ್ಷಾ ಪ್ರತ್ಯಕ್ಷ ವರದಿ ಮುಖಾಂತರ ವಿವರಿಸಿದ್ದಾರೆ, ನೋಡೋಣ.
ಬೆಂಗಳೂರಿನ ಕಸ ನಿರ್ವಹಣೆಗೆ ಅಂತ ದೊಡ್ಡದೊಂದು ವ್ಯವಸ್ಥೆಯೇ ಇದೆ. ಬೆಂಗಳೂರಿನ ಜನ ಕಸವನ್ನ ವಿಂಗಡಿಸಿಕೊಡಿ ಅಂತ ಸಾಕಷ್ಟು ಜಾಗೃತಿಯನ್ನ ಮೂಡಿಸಲಾಗಿದೆ. ಜೊತೆಗೆ ಆಟೋ ಟಿಪ್ಪರ್ಗಳ ಮೂಲಕವಾಗಿ ಮನೆ ಬಾಗಿಲಿಗೆ ಬಂದು ಕಸವನ್ನ ಸಂಗ್ರಹಣೆ ಮಾಡುವಂತಹ ಪದ್ಧತಿ ಕೂಡ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಬೆಂಗಳೂರಿನ ಜನ ಮಾತ್ರ ಬುದ್ಧಿ ಕಲ್ತಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿನೇ ಎಲ್ಲೆಂದರಲ್ಲಿ ಕಸದ ಬ್ಲ್ಯಾಕ್ ಸ್ಪಾಟ್ಗಳು ಶುರುವಾಗ್ತಾ ಇದೆ. ಅಂಥದ್ದೇ ಒಂದು ಬ್ಲ್ಯಾಕ್ ಸ್ಪಾಟ್ನ ಮುಂದೆ ನಾವಿದ್ದೀವಿ. ಸೊ ಕಸವನ್ನ ಬೆಂಗಳೂರಿನ ಜನ ಕಸದ ಟಿಪ್ಪರ್ಗಳಿಗೆ, ಕಸದ ಆಟೋಗಳಿಗೆ ನೀಡದೇ ಡೈರೆಕ್ಟಾಗಿ ತಂದು ಈ ರೀತಿಯಾಗಿ ರಾತ್ರೋರಾತ್ರಿ ತಂದು ರಸ್ತೆ ಬದಿಯಲ್ಲಿ ಹಾಕಿ ಹೋಗೋದ್ರಿಂದ ಈ ರೀತಿಯಾದಂಥ ಬ್ಲ್ಯಾಕ್ ಸ್ಪಾಟ್ಗಳು ಬೆಂಗಳೂರಿನಾದ್ಯಂತ ತಲೆ ಎತ್ತಿರ್ತಕ್ಕಂಥದ್ದು, ನಿರ್ಮಾಣವಾಗಿರ್ತಕ್ಕಂಥದ್ದು. ಸೊ ಕೆಲಸಕ್ಕೆ ಹೋಗಬೇಕಾದ್ರೋ ಅಥವಾ ಕೆಲಸದಿಂದ ಬರಬೇಕಾದ್ರೋ ಅಥವಾ ತಮ್ಮ ಅಂಗಡಿ ಮುಂಗಟ್ಟುಗಳ ಒಂದು ಸಾಮಗ್ರಿಗಳನ್ನಿರ್ಬೋದು, ಮನೆಯ ಒಂದು ಕಸವನ್ನಿರ್ಬೋದು, ಎಲ್ಲವನ್ನು ಕೂಡ ತಂದು ಹಾಕೊಂಡು ಹೋಗೋದು ಬೆಂಗಳೂರಿನ ಜನಕ್ಕೆ ಒಂಥರ ಚಾಳಿಯಾಗಿದೆ. ಈ ಚಾಳಿಯ ಚಳಿಯನ್ನು ಬಿಡಿಸಲಿಕ್ಕೆ BBMP ಹೊಸದೊಂದು ತಯಾರಿಯನ್ನು ನಡೆಸ್ತಾ ಇದೆ. ಅದೇನಂತ ಅಂದರೆ, ಬೆಂಗಳೂರಿನಲ್ಲಿ ಯಾರೆಲ್ಲ ಈ ರೀತಿ ಕಸಕೋರರು ಅಂತಾನೆ ಅನ್ಬೋದು ಅನ್ಸುತ್ತೆ. ಕಸವನ್ನ ತೆಗೆದುಕೊಂಡು ಬಂದು ಎಲ್ಲೆಂದರಲ್ಲಿ ಎಸ್ದು ಹೋಗ್ತಾರಲ್ಲ, ಅವರ ಮನೆ ಮುಂದೆ ತೆಗೆದುಕೊಂಡೋಗಿ ಕಸದ ರಾಶಿಯನ್ನ ಸುರಿಯುವಂತಹ ಒಂದು ಪ್ರಕ್ರಿಯೆಯನ್ನ ಮಾಡಬೇಕು ಅಂತ ಸಂಪೂರ್ಣವಾಗಿ GBA ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಈ ಒಂದು ಅಭಿಯಾನವನ್ನ ಇದೇ ಗುರುವಾರ ಅಂದ್ರೆ ಅಕ್ಟೋಬರ್ 30ನೇ ತಾರೀಕು ನಡೆಸಲಿಕ್ಕೆ GBA ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಈಗಾಗಲೇ ಸಾಕಷ್ಟು ಜನರ ವಿಡಿಯೋನ ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ರಾತ್ರೋರಾತ್ರಿ ಬಂದು ಕದ್ದು ಕಸವನ್ನ ಹಾಕಿ ಹೋಗೋರು ಯಾವ ಮನೆಯಿಂದ ಬಂದು ಹಾಕೊಂಡು ಹೋಗಿದ್ದಾರೆ ಅಲ್ಲಿವರೆಗೂ ಕೂಡ ವಿಡಿಯೋನ ಮಾಡಿಟ್ಕೊಂಡಿದ್ದಾರೆ. ಜೊತೆಗೆ ನಿಮ್ಮ ಮನೆ ಬಾಗಿಲಿಗೆ ಆಟೋಗಳು ಬರುತ್ತಾ ಅನ್ನುವಂತಹ ಕ್ವಶನ್ನ ಕೂಡ ಕೇಳಿದ್ದಾರೆ. ಆಟೋ ಬಂದರೂ ಕೂಡ ನೀವು ಯಾಕೆ ಕಸ ಎಸ್ತಿಲ್ಲ ಅನ್ನುವಂತಹ ಮಾಹಿತಿಯನ್ನ ಕೂಡ ಕೇಳಿದ್ದಾರೆ. ಅಂತಹವರ ಮನೆಯ ಮುಂದೆ ಅಂದ್ರೆ ಸುಮಾರು 198 ವಾರ್ಡ್ಗಳಲ್ಲಿ ಪ್ರತಿ ವಾರ್ಡ್ಗಳಲ್ಲೂ ಕೂಡ ಪ್ರತ್ಯೇಕವಾದಂತಹ ಸ್ಥಳಗಳಲ್ಲಿ ಅಕ್ಟೋಬರ್ 30ನೇ ತಾರೀಕು ಅವರ ಮನೆಯ ಮುಂದೆ ಯಾರೆಲ್ಲ ಈ ರೀತಿ ಕಸ ಹಾಕುವವರಿದ್ದಾರೆ ಕದ್ದು ಅವರ ಮನೆಯ ಮುಂದೆ ಕಸವನ್ನು ಹಾಕಲಿಕ್ಕೆ GBA ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ನಂತರ ದಂಡವನ್ನು ವಿಧಿಸಿ ಆ ಒಂದು ಕಸವನ್ನು ತೆರವು ಮಾಡೋದ್ರ ಜೊತೆಗೆ ಈ ರೀತಿಯಾದಂಥ ಪ್ರಕ್ರಿಯೆಗಳನ್ನು ಮುಂದುವರಿಸಿದವರಿಗೆ ನಾವು ಚಳಿ ಬಿಡಿಸ್ತಾನೆ ಇರಲ್ಲ, ಬುದ್ಧಿ ಕಲಿಸ್ತಾನೆ ಇರಲ್ಲ ಅನ್ನುವಂತಹ ಒಂದು ಮೆಸೇಜನ್ನು ಪಾಸ್ ಮಾಡಲಿಕ್ಕೆ GBA ಸಂಪೂರ್ಣವನ್ನು ತಯಾರಿಯನ್ನು ಮಾಡಿಕೊಂಡಿದೆ. ಸೊ ಇನ್ನು ಮುಂದೆ ನಿಮ್ಮ ಮನೆ ಮುಂದೆ ಯಾವುದೇ ರೀತಿಯಾದಂಥ ಕಸ ಬೀಳಬಾರ್ದು ಅಂತಂದರೆ ನೀವು ಆಟೋಗಳಿಗೆ ಕಸವನ್ನು ನೀಡಬೇಕು, ಈ ರೀತಿ ರಸ್ತೆ ಬದಿಯಲ್ಲಿ ಕಸವನ್ನು ಬಿಸಾಕಬಾರ್ದು ಅನ್ನುವಂಥ ಮೆಸೇಜನ್ನು ಈ ಮೂಲಕವಾಗಿ ಪಾಸ್ ಮಾಡಲಿಕ್ಕೆ ರೆಡಿಯಾಗಿರ್ತಕ್ಕಂಥದ್ದು GBA. Camera person Deepak Kumar ಜೊತೆ ರಕ್ಷಾ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.